ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತು ಯಾವುದ್ರ ಬಗ್ಗೆಪ್ಪ ಒಂದು ವಿಡಿಯೋ ಅಂತಂದ್ರೆ ಒಂದು ಮಿನಿ ಜೆಟ್ ಬಗ್ಗೆ. ಅಂದ್ರೆ ಒಂದು JHBR ಒಂದು 5 ನಂಬರ್ MM ಇದ್ದಿದ್ದು ಒಂದು ಮಿನಿ ಜೆಟ್ ಬಗ್ಗೆ. ಇದು ಹಾಕೋದ್ರಿಂದ ಏನು ಲಾಭ, ಮತ್ತು ಹಾಕುವಾಗ ಯಾವ ಥರ ಹಾಕಬೇಕು, ಮತ್ತು ಹಾಕಿದ ಮೇಲೆ ಒಂದು ನೀರು ಯಾವ ಥರ ಹೋಗಿದ್ದೈತೆ ಅಂತೇಳಿ ಒಂದು ಸಂಪೂರ್ಣವಾದ ಒಂದು ವಿವರಣೆ ತಿಳಿಸ್ಕೊಡ್ತೀನಿ. ಮತ್ತು ಇದೇನಪ್ಪ ಅಂತಂದ್ರೆ ಈ ಜೆಟ್ ಒಂದು ಶುಂಠಿಗೆ ಆಗಲಿ ಅಥವಾ ಒಂದು ತರಕಾರಿಗಾಗಲಿ ಹೇಳಿ ಮಾಡಿಸಿದಂಥ ಜೆಟ್. ಅದಕ್ಕೆ ಏನಪ್ಪ ಅಂತಂದ್ರೆ ಈ ಒಂದು ಜೆಟ್ನ ಯಾರು ತರಕಾರಿ ಮಾಡೋರಾಗಲಿ ಅಥವಾ ಶುಂಠಿಗೆ ಲಾಸ್ಟ್ ಎಂಡಿಗೆ ಆಗಲಿ ಒಂದು ಈ ಥರ ಒಂದು ಏನಾದ್ರು ಇರ್ತೈತಲ್ಲ ಆ ಥರ ಒಂದು ಮಾಡೋರಿಗಾಗಲಿ ಒಂದು ಬೆಸ್ಟ್ ಜೆಟ್ ಅಂತೇಳಿ ಒಂದು ನಮ್ಮ ಅಭಿಪ್ರಾಯ. ಯಾಕಂದ್ರೆ ಇದೊಂದು ಭಾರಿ ಜಸ್ಟ್ ಬೆಸ್ಟ್ ಜೆಟ್ ರೀ. ಬೇಕಾದ್ರೆ ನೋಡಿರಿ, ನಿಮ್ಗೆ ತೋರಿಸ್ಕೊಡ್ತೀನಿ. ಬರೀ ಒಂದು ಗಾಳಿಯಿಂದ ಉಬ್ಬಿದ್ರೆ ತಿರುಗುತ್ತೆ ಇದು. ಹಾಂ, ಈ ಥರ ಒಂದು ತಿರುಗುತ್ತೆ. ಅಂದ್ರೆ ನೀರಿನ ಪ್ರೆಷರ್ ಎಷ್ಟು ಇರುತ್ತಲ್ಲ ಅಷ್ಟು ಪ್ರೆಷರ್ ಮೇಲೆ ಒಂದು ನೀರು ಉಗಿತೈತ್ರಿ. ಅಂದ್ರೆ ಈಗ ಹಾಕಿದ್ರಿಂದ ಒಂದು ಸರೌಂಡಿಂಗ್ ಏನಾದ್ರು ಒಂದು 5-5 ಫುಟ್ ಸರೌಂಡಿಂಗ್ ನೀರು ಉಗಿತೈತ್ರಿ. ಇದು ಬೆಸ್ಟ್ ಜೆಟ್ ಒಂದು ತರಕಾರಿಗಾಗಲಿ ಒಂದು ಶುಂಠಿಗಾಗಲಿ. ಮತ್ತು ಈ ಒಂದು ಸಂಪೂರ್ಣವಾದ ಒಂದು ವಿಡಿಯೋನ ತೋರಿಸ್ಕೊಡ್ತೇನೆ ನಿಮ್ಗೆ. ಅಂತಂದ್ರೆ ಈಗ ಯಾವ ಥರ ಒಂದು ಹಾಕ್ಬೇಕು ಜೆಟ್ನ ಮತ್ತು ಎಲ್ಲಿ ಹಾಕ್ಬೇಕು, ಈಗ ಹಾಕಿದ ಮೇಲೆ ಒಂದು ನೀರು ಯಾವ ಥರ ಹೋಗ್ತೈತೆ ಅಂತೇಳಿ ಒಂದು ಪೂರ್ತಿಯಾದ ಒಂದು ವಿಡಿಯೋ ತೋರಿಸ್ತೀನಿ. ಅದಕ್ಕೆ ದಯವಿಟ್ಟು ಏನಪ್ಪ ಅಂತಂದ್ರೆ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಅಂದ್ರೆ ಒಂದು ಇದ್ರದ ಬಗ್ಗೆ ಒಂದು ಮಾಹಿತಿನೂ ಗೊತ್ತಾಗೈತಿ. ವಿಡಿಯೋ ಪೂರ್ತಿ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಾ ಮಾಡುವಂಥ ಒಂದು ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮತ್ತೊಂದು ಕಮೆಂಟ್ ಇರಲಿ ಅನ್ಕೊಂತ ಬರ್ರಿ. ಈಗೇನು ಜಾಸ್ತಿ ಕೊರೆಯೋದೇನು ಬೇಡ, ಅಂದ್ರೆ ಜಾಸ್ತಿ ಮಾತಾಡೋದೇನು ಬೇಡ. ಎಕ್ಸಾಕ್ಟ್ ತೋರಿಸ್ಕೊಡ್ತೇನೆ ನಾನು ಯಾವ ಥರ ಒಂದು ನೀರು ಉಗಿತೈತಿ ಮತ್ತು ಯಾವ ಥರ ಒಂದು ಹಾಕ್ಬೇಕು ಅನ್ನೋದೊಂದು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ ನಿಮ್ಗೆ. ಬರ್ರಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಮೊದಲಿಗೆ ಇದು ಏನಪ್ಪ ಅಂತಂದ್ರೆ ಈ ಥರ ಒಂದು ಲ್ಯಾಟ್ರಲ್ ಪೈಪಿಗೆ ಎಂಡಿಗೆ, ಅಂದ್ರೆ ನೀವು ಒಂದು ಎಂಡಿಗೆ ಅಂತಲ್ಲ, ಈ ಲ್ಯಾಟ್ರಲ್ ಪೈಪಿಗೆ ಈ ಥರ ಒಂದು ಶುಂಠಿ ಜಾಗಕ್ಕಾಗಲಿ ಅಥವಾ ಒಂದು ತರಕಾರಿಗಾಗಲಿ ಹಿಂಗೆ ಒಂದು ಲ್ಯಾಟ್ರಲ್ ಪೈಪ್ ಹಾಕ್ಕೊಂಡಿರ್ತೀವಿ. ಆ ಲ್ಯಾಟ್ರಲ್ ಪೈಪಿಗೆ ಒಂದು ಈ ಥರ ನೋಡಿರಿ, ಒಂದು ಮಳೆ ಇದ್ರೆ ಸಾಕ್ರಿ. ಈ ಥರ ಒಂದು ಮಳೆ ಇದ್ರೂ ಅಥವಾ ನಿಮ್ಮ ಹತ್ರ ಏನಾದರೂ ಒಂದು ಸ್ಕ್ರೂ ಆಗಲಿ ಇಲ್ಲ ಒಂದು ತೂತು ಹೊಡೆಯೋದು ಏನಾದರೂ ಇದ್ದರೆ ಈ ಥರ ಒಂದು ಈಸಿಯಾಗಿ ಒಂದು ತೂತು ಹೊಡ್ಕೊಂಡು ಅದಕ್ಕೆ ಒಂದು ಇದೇನೈತೆ ಜೆಟ್ ಏನೈತಲ್ಲ mini sprinkler ಏನಂತೇವಲ್ಲ ಆ ಸ್ಪ್ರಿಂಕ್ಲರನ್ನು ಒಂದು ಕನೆಕ್ಟ್ ಮಾಡ್ಕೊಳಕ್ಕೆ ಈಸಿ ಆಕತಿ ನೋಡಿರಿ. ಬರೀ ಜಸ್ಟ್ ಒಂದು ಮಳೆಯಿಂದ ಅಂತಂದ್ರೆ ಈಗ ಲ್ಯಾಟ್ರಲ್ ಪೈಪಿಗೆ ಒಂದು ತೂತು ಹೊಡ್ಕೋಬೇಕು ಆ ಮೊದಲಿಗೆ. ನೋಡಿರಿ ಈ ಥರ ಒಂದು ಇದೇ ಜೆಟ್ ಏನಪ್ಪ ಅಂತಂದ್ರೆ ಈಗ ಒಂದು ರೆಡಿಮೇಡಾಗಿ ಈ ಜೆಟ್ ಬರೋದ್ರಿ. ಈಗ ನೋಡಿರಿ ಈ ಥರ ಒಂದು ಹಾಕೋತೇವಲ್ಲ, ಈಗ ಒಂದು ಫ್ರೆಶ್ ಮಾಡಿ ಹಾಕೊಂಡ್ರೆ ಟೈಟಾಗಿ ಫುಲ್ಲಾಗಿ ಒಂದು ಟೈಟ್ ಮಾಡಿ ಹಾಕೊಂಡ್ವಿ ಅಂದ್ರೆ ನಾವು ಲ್ಯಾಟ್ರಲ್ ಪೈಪಿಗೆ ಇದು ಒಂದು ಏನಪ್ಪ ಅಂತಂದ್ರೆ ಲೀಕೇಜ್ ಆಗೋದಿಲ್ಲ ರೀ. ಹಿಂಗಾಗಿ ಏನಪ್ಪ ಅಂತಂದ್ರೆ ಇದು ಒಂದು ರೆಡಿಮೇಡ್ ಜೆಟ್ ಅಂದರೆ ಇದ್ರದ್ದು ಒಂದು ಸ್ಪೇರ್ ಸಪ್ರೇಟಾಗಿ ಸಿಗೋದಿಲ್ಲ. ಆ ಒಂದು ಅಸೆಂಬ್ಲಿ ಏನೈತಲ್ಲ ಈ ಥರ ಒಂದು ರೆಡಿಮೇಡ್ ಜೆಟ್ ಈಗ ನೋಡಿ ತೋರಿಸ್ಕೊಡ್ತೀನಿ. ಈ ಥರ ಒಂದು ರೆಡಿಮೇಡ್ ಜೆಟ್ ಏನೈತಲ್ಲ ಲೆಂತ್ ಆ ಕಂಪ್ಲೀಟ್ ಆದ ಒಂದು ಜೆಟ್ ಸಿಗ್ತೈತೆ ರೀ ಅದು.
ಅದು ಸಪ್ರೇಟಾಗಿ ಯಾವ್ದು ಸಿಗಲ್ಲ, ಒಂದು ರೆಡಿಮೇಡಾಗಿ. ಇದಕ್ಕೇನಪ್ಪ ಅಂತಂದ್ರೆ ಒಂದು ಗೂಟ ಹೊಡ್ಕೊಂಡು ಅಥವಾ ಒಂದು ನಿಮ್ಮ ಹತ್ರ ಯಾವುದೋ ಒಂದು ಕಂಬ ಗಿಂಬ ಇದ್ರೆ ಆ ಕಂಬಕ್ಕನ ಬರೀ ಜಸ್ಟ್ ಒಂದು ನೆಲಕ್ಕೆ ಒಂದು ಟಚ್ ಗೂಟ ಹೊಡ್ಕೊಂಡು ಹೋಗುದು ಕಟ್ಕೊಂಡ್ರೆ ಸಾಕು. ಅದಕ್ಕೇನು ಜಾಸ್ತಿ ಏನು ಖರ್ಚೇನು ಬರೋದಿಲ್ಲ. ಒಂದು ಲ್ಯಾಟ್ರಲ್ ಪೈಪು ಮತ್ತು ಈ ಥರ ಒಂದು ತರಕಾರಿಗಂತೂ ಹೇಳಿ ಮಾಡಿಸಿದ ಜೆಟ್ ಅಂತೇಳಿ ಈ ಜೆಟ್ಟಿಗೆ ಆ ಥರ ಒಂದು ಜೆಟ್ ಇದು ಬೆಸ್ಟ್ ಜೆಟ್. ಯಾಕಂದ್ರೆ ನಾನು ಈ ಕಂಪ್ನಿ ಬಗ್ಗೆ ಜೆಟ್ ಬಗ್ಗೆ ಒಂದು ಪ್ರಚಾರ ಮಾಡತ್ತೀನಿ, ಆದ್ರೆ ಕಂಪ್ನಿ ಬಗ್ಗೆ ಯಾವುದೇ ಪ್ರಚಾರ ಇಲ್ಲ. ಹಂಗಾಗಿ ಅದೊಂದು ಬೆಸ್ಟ್ ಜೆಟ್ ನಮ್ಮ ರೈತರಿಗೆ ಒಂದು ಈ ಜೆಟ್ ಬಗ್ಗೆ ಗೊತ್ತಾಗಲಿ, ಅಥವಾ ಯಾವುದು ಒಂದು ದೊಡ್ಡ ದೊಡ್ಡ ಜೆಟ್ ಹಾಕೋ ಬದಲು ತರಕಾರಿಗೆ ಈ ಥರ ಒಂದು ಮಿನಿ ಜೆಟ್ ಅಂದ್ರೆ ಕಡಿಮೆ ಖರ್ಚೊಳಗೂ ಒಂದು ಈ ಥರ ಒಂದು ಮಿನಿ ಜೆಟ್ ಹಾಕ್ಕೊಂಡ್ರೆ ಬೆಸ್ಟ್ ಅಂತೇಳಿ. ಈಗ ನೋಡಿರಿ, ಈಗ ಕಂಪ್ಲೀಟಾಗಿ ಒಂದು ಎಲ್ಲ ಹಾಕಿ ಆದಮೇಲೆ ಈಗ ಒಂದು ಚಾಲೂ ಮಾಡಿ ಒಂದು ನೀರನ್ನು ಬಿಟ್ಟು ನೋಡೋಣ. ಈಗ ಒಂದು ನಾನು ಹೇಳ್ದಂಗೆ ಮೊದಲಿಗೆ ಎಷ್ಟು ಫೂಟ್ ಹೋಗಿದ್ದೆ ಅಂತ ನೀರು ಹೇಳಿದ್ನಲ್ಲ, ಆ ಥರ ಒಂದು ಎಕ್ಸಾಕ್ಟ್ ನಾನು ಈ ಒಂದು ಅಳತೆ ಮಾಡಿ ತೋರಿಸ್ತೇನೆ ಬೇಕಾದ್ರೆ ನಾನು ನಿಮಗೆ. ಈ ಥರ ನೋಡಿರಿ, ಸ್ಟಾರ್ಟ್ ಮಾಡಿದ್ದೀವಿ ಈಗ. ಈಗ ನೋಡಿರಿ, ಈಗ ಹಿಂಗೇನು ಸ್ಟಾರ್ಟ್ ಮಾಡಿದೇವಲ್ಲ, ಈಗ ಆ ಗಂಬದಿಂದ ಆ ಜಟ್ಟಿಂದ ಈಗ ನಾವು ನಿಂತಿರೋ ಜಾಗಕ್ಕೆ ಒಂದು 5 ಫೂಟ್ ಆಗೈತಿ. ಆ 5 ಫೂಟನ್ನು ಕಂಪ್ಲೀಟಾಗಿ ತೋರಿಸ್ತೇನೆ ನಿಮಗೆ. ಎಷ್ಟು ಫೂಟ್ ಅಳತೆ ಮಾಡಿ ಬೇಕಾದ್ರೆ ನಾನು ತೋರಿಸ್ಬೋದು. ಆ ಥರ ಒಂದು ಜಟ್ ನೀರು ಹೋಗಿರ್ತೈತೆ. ಪ್ರೆಷರ್ ಮೊದಲೇ ನಾವು ಊಬಿದ್ದು ನೋಡಿದ್ರೂ ಒಂದು ಪ್ರೆಷರಿಂದ ಹೊಡಿತೈತೆ ಅದು. ಈಗೇನಪ್ಪ ಬರೀ ನೀರು ಅಂತಂದರೆ ಇನ್ನೂ ಪ್ರೆಷರ್ ಜಾಸ್ತಿ ಇರ್ತೈತೆ ರೀ. ಈಗ ತರಕಾರಿ ಆಗಲಿ ಒಂದು ಎಂಡಿಗೆ ಶುಂಠಿ ಅವ್ರಿಗೆ ಸ್ವಲ್ಪ ಸ್ವಲ್ಪ ಜಾಗ ಇರ್ತೈತಲ್ಲ, ಆ ಥರ ದೊಡ್ಡ ಜೆಟ್ ಹಾಕ್ಕೊಳ್ಳೋ ಬದಲು ಈಗ ನೋಡಿರಿ, ನಾನು ಇಲ್ಲ ಈ ಜಾಗದವರೆಗೆ ಅಂತಂದ್ರೆ ಅಲ್ಲಿಂದ ಇಲ್ಲಿವರೆಗೆ ಅಂತಂದ್ರೆ 5 ಫೂಟ್ವರೆಗೆ ನೀರು ಹೊಡಿತೈತಿ. ಅದು ಹಿಂಗಾಗಿ ಇದೊಂದು ಬೆಸ್ಟ್ ಜೆಟ್ ಅಂತೇಳಿ ಈ ಮುಖಾಂತರ ವಿಡಿಯೋ ಮುಖಾಂತರ ತಿಳಿಸ್ತೇನೆ ನಾನು. ಈ ಏನಪ್ಪ ಅಂದ್ರೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋದನ್ನ ಅನ್ಕೊಂತ ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಎಲ್ರಿಗೂ ವಂದನೆಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.